ಜಲಜ್ಯೇಷ್ಠನಿಭಾಕಾರಂ ಜಗದೀಶ ಪಾದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಸ್ತಂಭ ಮಂದಿರರ ಒಂದೇ ಮನದಿ ನಂಬು, ಸ್ತಂಭ ಮಂದಿರರ ಒಂದೇ ಮನದಿ ನಂಬು, ಎಂಬುಗಡುವರು ನಿನಗೆ, ಇಂಬುಗೊಡುವರು ನಿನಗೆ ಇಂದೇ ಕಾಣು. ಸ್ತಂಭ ಮಂದಿರರ ಒಂದೇ ಮನದಿ ನಂಬು, ಎಂಬುಗೊಡುವರು ನಿನಗೆ ಇಂದೇ ಕಾಣು. ನಂಬದೆ ಕೆಡುವ ಕುಜನರ ಕೂಡದೆ, ನಂಬದೆ ಕೆಡುವ ಕುಜನರ ಕೂಡದೆ, ಅಂಬುಜಮಿತ್ರಾಂಶರ ಅನುದಿನ ಮರೆಯದೆ, ಸ್ತಂಭ ಮಂದಿರರ ಒಂದೇ ಮನದಿ ನಂಬು. ಶಮದಮಯಮ ನಿಯಮಾದಿ ಗುಣಗಳಿಂದ ಅಮಿತ ಮಹಿಮನಂಗ್ರೆ ಸಾರಿದರು. ಶಮಧಮಯಮ ನಿಯಮಾದಿ ಗುಣಗಳಿಂದ ಅಮಿತ ಮಹಿಮನಂಗ್ರೆ ಸಾರಿದರು. ಅಮರಹರು ಇವರು ಸುಮತಿಯ ಕೊಡುವರು, ಅಮರಹರು ಇವರು ಸುಮತಿಯ ಕೊಡುವರು. ನಮನ ಮಾಡಲು ಮನುಜ ಅನುಮಾನವನ್ನು ಬಿಟ್ಟು ಸ್ತಂಭ ಮಂದಿರರ ಒಂದೇ ಮನದಿ ನಂಬು, ಎಂಬುಗಡುವರು ನಿನಗೆ ಹಿಂದೆ ಕಾಣು. ಸ್ತಂಭ ಮಂದಿರರ ಒಂದೇ ಮನದಿ ನಂಬು. ಮೋದದಿ ಮೋದ ತೀರ್ಥರ ಶಾಸ್ತ್ರಗಳ, ಮೋದದಿ ಮೋದ ತೀರ್ಥರ ಶಾಸ್ತ್ರಗಳ ತತ್ವವ ಶೋಧಿಸಿ ಸಕಲರಿಗೀತ, ಮೋದದಿ ಮೋದ ತೀರ್ಥರ ಶಾಸ್ತ್ರಗಳ ತತ್ವ ಶೋಧಿಸಿ ಸಕಲರಿಗೀತ ಒದಗಿದ ಅಜ್ಞಾನಗಳೋಡಿಸಿ ಒದಗಿದ ಅಜ್ಞಾನಗಳೋಡಿಸಿ ಮುದ ನೀಡುವ ಪದುಮನಾಭನ ದೂತರ ಪಾದ ನಂಬೋ ಮನುಜ. ಸ್ತಂಭ ಮಂದಿರರ ಒಂದೇ ಮನದಿ ನಂಬು. ಎಂಬುಗೊಡುವರು ನಿನಗೆ ಹಿಂದೆ ಕಾಣು ಸ್ತಂಭ ಮಂದಿರರ ಒಂದೇ ಮನದಿ ನಂಬು. ಅಪಾರ ಜನುಮದ ಪಾಪಗಳೋಡಿಸಿ ಶ್ರೀಪತಿಯ ಪಾದ ತೋರುವರು. ಅಪಾರ ಜನುಮದ ಪಾಪಗಳೋಡಿಸಿ ಶ್ರೀಪತಿಯ ಪಾದ ತೋರುವರು. ಅಪದ್ಬಾಂಧವ ಶ್ರೀನಿವಾಸ ವಿಠಲನ ಆಪದ್ಬಾಂಧವ ಶ್ರೀನಿವಾಸ ವಿಠಲನ ವ್ಯಾಪಾರವನು ನೋಡಿ ಕೊಂಡಾಡುವಂತಹ ಸ್ತಂಭ ಮಂದಿರರ ಒಂದೇ ಮನದಿ ನಂಬು. ಎಂಬುಗಡುವರು ನಿನಗೆ ಹಿಂದೆ ಕಾಣು ಸ್ತಂಭ ಮಂದಿರರ ಒಂದೇ ಮನದಿ ನಂಬು. ಸ್ತಂಭ ಮಂದಿರರ ಒಂದೇ ಮನದಿ ನಂಬು.